ಅದ್ರ ಜೊತೆಗೆ ಈಗಾಗಲೇ ಬೆಳಿಗ್ಗೆ ನಮ್ಮ ಪರಮಪೂಜ್ಯ ಚುಂಚನಗಿರಿ ಮಹಾಕ್ಷೇತ್ರದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾದಂಥ ಹಿನ್ನೆಲೆಯಲ್ಲಿ ಪ್ರಥಮವಾಗಿ ತಮ್ಮ ಗ್ರಾಮಕ್ಕೆ ಬಂದು ತಮ್ಮ ಗ್ರಾಮದಲ್ಲಿ ಎಲ್ಲ ನನ್ನ ತಾಯಂದಿರು, ಸಹೋದರಿಯರು, ಹಿರಿಯರೆಲ್ಲ ಸೇರಿ ಮೆರವಣಿಗೆ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸಿದ್ದೀರಿ. ನನಗೆ ಬರಬೇಕಾದ್ರೆ ದೂರವಾಣಿ ಮುಖಾಂತರ ಮಾತನಾಡ್ತಾ ಇದ್ರು. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮದ ಎಲ್ಲ ಹಿರಿಯರು, ನಮ್ಮ ಪುಟ್ಟರಾಜಣ್ಣವರು, ಎಷ್ಟೇ ನಿಮಗೆ ಸಮಸ್ಯೆಗಳಿದ್ರು ಶಿವಳ್ಳಿಗೆ ತಾವು ಬಂದು ಹೋಗಲೇಬೇಕು ಅಂತಕ್ಕಂಥ ಆಹ್ವಾನ ತಾವೆಲ್ಲ ನೀಡಿದ್ರಿ. ಗ್ರಾಮಕ್ಕೆ ನಾನು ಬಂದಂತಹ ಸಂದರ್ಭದಲ್ಲಿ ಪುಟ್ಟರಾಜಣ್ಣವರ ಜೊತೆಯಲ್ಲಿ ಸಮಸ್ತ ಹಿರಿಯರು, ತಾಯಂದಿರು, ಯುವಕ ಸ್ನೇಹಿತರು ಈ ಒಂದು ರಸ್ತೆಯಲ್ಲಿ ಅಭಿಮಾನ, ಪ್ರೀತಿ, ವಿಶ್ವಾಸದಿಂದ ಆಶೀರ್ವಾದ ಮಾಡಿ ನಮಗೇನು ಸ್ವಾಗತ ಮಾಡಿದ್ದೀರಿ. ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಂತ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮಗಳ ಆಶೀರ್ವಾದ, ಈ ನಾಡಿನ ಹಲವಾರು ಹಿರಿಯ ತಾಯಂದಿರು ಅವರ ಪ್ರೀತಿ, ವಿಶ್ವಾಸ, ಆಶೀರ್ವಾದದಿಂದ ಬಹುಶಃ ಮಾರಮ್ಮ ದೇವಿಗೆ ಏನು ಕೈ ಮುಗಿದು ಬಂದಿದ್ದೇನೆ, 5ನೇ ಬಾರಿ ನನಗೆ ಜೀವ ಉಳಿಸಿರ್ತಕ್ಕಂಥದ್ದು ಭಗವಂತ. 2006 ಆಕಸ್ಮಿಕವಾಗಿ ರಾಜ್ಯದ ಮುಖ್ಯಮಂತ್ರಿ ಆದಾಗ ಬೆಳಿಗ್ಗೆಯಿಂದ ರಾತ್ರಿ 3 ಗಂಟೆ 4 ಗಂಟೆವರೆಗೆ ಈ ನಾಡಿನ ಬಡವರ ಬಗ್ಗೆ, ಈ ನಾಡಿನ ಅಭಿವೃದ್ಧಿಯ ಬಗ್ಗೆ ಸದಾಕಾಲ ಚಿಂತನೆ ಮಾಡಿ ಒಬ್ಬ ಜನಸಾಮಾನ್ಯರ ಮುಖ್ಯಮಂತ್ರಿ ಅಂತಕ್ಕಂಥ ರೀತಿಯಲ್ಲಿ ನಿಮ್ಮ ಒಂದು ಆಶೀರ್ವಾದ ಪ್ರಥಮವಾಗಿ ನನಗೆ ರಾಮನಗರದ ಜನ ನೀಡಿದರು. ಅಂತ ರಾಮನಗರದಲ್ಲಿ ಕೊಟ್ಟಂತ ಆಶೀರ್ವಾದಕ್ಕೆ ಶಕ್ತಿ ತುಂಬಿದವರು ನನ್ನ ಒಂದು ರಾಜಕೀಯ ಬೆಳವಣಿಗೆಗೆ ಈ ಒಂದು ಮಂಡ್ಯ ಜಿಲ್ಲೆಯ ಜನತೆ ಎರಡನೇ ಸ್ಥಾನದಲ್ಲಿ ನನಗೆ ಶಕ್ತಿ ತುಂಬಿದ್ರಿ ನೀವು. ನಾನು ಬಂದಂತ ಎಲ್ಲಾ ಸಂದರ್ಭದಲ್ಲಿ ಮದುವೆಗಳಿರ್ಬೋದು, ಹಲವಾರು ಕಾರ್ಯಕ್ರಮಕ್ಕೆ ಬಂದಾಗ ಕುಟುಂಬದ ಒಬ್ಬ ಮಗನೋ ಅಣ್ಣನೋ ಬಂದಿದ್ದಾನೆ ಅಂತಕ್ಕಂಥ ರೀತಿಯಲ್ಲಿ ನನಗೆ ಗೌರವ ಸಲ್ಲಿಸಿರ್ತಕ್ಕಂಥ ಒಂದು ಜಿಲ್ಲೆ ಇದು.
ಬಹಳ ಚರ್ಚೆಗಳು ನಡೀತದೆ. ನಾನು ಹಿಂದಿನ ಆಡಳಿತದಲ್ಲಿ ಇದ್ದಂಥ ಕೆಲವೇ ಅವಧಿಯಲ್ಲಿ ಮಾಡಿದಂಥ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಲ್ಲ. ನನ್ನ ರೈತ ಬಾಂಧವರು ಬಹುಶಃ ಜಿಲ್ಲೆನಲ್ಲಿ 2013ನೇ ಇಸ್ವಿಯಿಂದ 2017 ಈ ಜಿಲ್ಲೆ ಒಂದರಲ್ಲೇ ನಾವು ಯಾರು ಕನಸು ಮನಸ್ಸಿನಲ್ಲೂ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. 200 ಕುಟುಂಬದಲ್ಲಿ ನನ್ನ ರೈತ ಬಾಂಧವರು ಆತ್ಮಹತ್ಯೆ ಮಾಡ್ಕೊಂಡಂಥದ್ದು. ಬಹುಶಃ ನಾನು 200 ಕುಟುಂಬದ ಮನೆಗಳಿಗೂ ಭೇಟಿ ಕೊಟ್ಟಿದ್ದೇನೆ. ಆ ಸಂದರ್ಭದಲ್ಲಿ 200 ಕುಟುಂಬಕ್ಕೂ ನಮ್ಮ ಕೈಲಾದ ಮಟ್ಟಿಗೆ ವೈಯಕ್ತಿಕವಾಗಿ ಆ ಕುಟುಂಬದ ನನ್ನ ಸಹೋದರಿಯರು, ತಾಯಂದಿರ ಬದುಕಿಗೆ ಕೆಲವು ನೆರವುಗಳನ್ನು, ಸಣ್ಣ ಪುಟ್ಟ ನೆರವನ್ನು ಕೊಟ್ಟಿದ್ದೇವೆ. ಆ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಈ ನಾಡಿನ ನನ್ನ ರೈತ ಬಂಧುಗಳು ಒಂದು ಬಾರಿ ನನಗೆ ಅಧಿಕಾರವನ್ನು ಕೊಟ್ಟರೆ ನನ್ನ ರೈತರು ಮಾಡಿರ್ತಕ್ಕಂಥ ಬ್ಯಾಂಕಿನ ಸಾಲ ಇರ್ಬೋದು, ರಾಷ್ಟ್ರೀಕೃತ ಬ್ಯಾಂಕು, ಸಹಕಾರಿ ಬ್ಯಾಂಕಿನ ಸಾಲವನ್ನ ಮನ್ನಾ ಮಾಡ್ತೀನಿ ಅಂತಕ್ಕಂಥ ಒಂದು ಘೋಷಣೆಯನ್ನು ಮಾಡಿದ್ದೆ. ಆ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ 7ಕ್ಕೆ 7 ಸ್ಥಾನಗಳನ್ನು ನೀವು ಆಶೀರ್ವಾದ ಮಾಡಿ ಗೆಲ್ಲಿಸ್ಕೊಟ್ರಿ. ನೀವು ಕೊಟ್ಟಂತಹ ಶಕ್ತಿ ನನಗೆ ಅವತ್ತು ಬಂದಂಥದ್ದು ಕೇವಲ 38 ಸ್ಥಾನ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ. ಪ್ರಮುಖವಾಗಿ ಈ ಜಿಲ್ಲೆಯ ಜನತೆ ತಾವೇನು ಆಶೀರ್ವಾದ ಮಾಡಿದ್ರಿ, ಸಂಪೂರ್ಣವಾಗಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತ. ಆ ಸಂದರ್ಭದಲ್ಲಿ ಇದ್ದಂಥದ್ದು ನಾನು 14 ತಿಂಗಳು. ಯಾವುದೇ ಅಪರಾಧ ಮಾಡದೇ ಇದ್ದರೂ ನನ್ನನ್ನು 14 ತಿಂಗಳಲ್ಲಿ ಅಧಿಕಾರದಿಂದ ಅಸ್ಥಿರಗೊಳಿಸಿದ್ರು. ಆ 14 ತಿಂಗಳ ಒಳಗೆ ನಾನೇನು ನನ್ನ ರೈತರಿಗೆ ಮಾತು ಕೊಟ್ಟಿದ್ದೆ, ಸ್ವತಂತ್ರವಾದ ಸರ್ಕಾರ ನನ್ನ ಕೈಲಿ ಇಲ್ಲದೆ ಇದ್ರು, ಸಹಕಾರ ಇಲ್ಲದೆ ಇದ್ರು, ಅವತ್ತಿನ ಪಕ್ಷದ ಏನೋ ಒಂದು ಸರ್ಕಾರ ಮಾಡಬೇಕು ಅಂತ ಬಂದವರೇ ಅವರು. ನಾನು ನನ್ನ ರೈತರ ಸಾಲವನ್ನ ಮನ್ನಾ ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಸಾಬೀತು ಮಾಡಬೇಕು ಅಂತ ಕೊನೆಗೆ ತಲೆಬಾಗಿಯನ್ನು ಸರ್ಕಾರ ಮಾಡಿದೆ. 25,000 ಕೋಟಿ ರೂಪಾಯಿಗಳನ್ನ 14 ತಿಂಗಳಲ್ಲಿ ಹೊಂದಿಸಿ ಹಲವಾರು ಕುಟುಂಬದಲ್ಲಿ 2 ಲಕ್ಷ, 3 ಲಕ್ಷ, 10 ಲಕ್ಷ ರೂಪಾಯಿಗಳವರೆಗೆ ಸಾಲ ಮನ್ನಾ ಆದಂಥ ಹಲವಾರು ಘಟನೆಗಳು ನಾನು ನೋಡಿದ್ದೇನೆ. ಹಾವೇರಿ ಜಿಲ್ಲೆನಲ್ಲಿ ನಾವು ಸಾಲ ಮನ್ನಾ ಮಾಡಿದಂಥ ದುಡ್ಡಿನಲ್ಲಿ ಮನೆ ಕಟ್ಕೊಂಡಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ತಂದರು. ಅವತ್ತು ಸಾಲ ಮನ್ನಾದಲ್ಲಿ ಮಂಡ್ಯ ಜಿಲ್ಲೆ ಒಂದು ಜಿಲ್ಲೆಗೆ ಸುಮಾರು 800 ಕೋಟಿ ರೈತರ ಸಾಲ ಮನ್ನಾ ಆಗಿದೆ. 800 ಕೋಟಿ. ಕೆಲವರು ಪಾಪ ಚರ್ಚೆ ಮಾಡ್ತಾರೆ, ನಮ್ಮ ಹಳೆ ಸ್ನೇಹಿತರುಗಳು, ವಿರೋಧಿಗಳು, ಏನ್ ಮಾಡಿದ್ದಾನೆ ಕುಮಾರಸ್ವಾಮಿ, ದೇವೇಗೌಡರು ಏನ್ ಮಾಡಿದ್ರು, ಜನತಾದಳ ಏನ್ ಮಾಡಿದೆ, ಜನತಾದಳವನ್ನ ಮಂಡ್ಯ ಜಿಲ್ಲೆಯಿಂದ ಒದ್ದು ಹೊರಗಾಕೋವರೆಗೂ ಈ ಜಿಲ್ಲೆ ಜನಕ್ಕೆ ನೆಮ್ಮದಿ ಇರುವಂತೆ ಮೊನ್ನೆ ಮಾತನಾಡಿದ್ದಾರೆ.